ನಿನ್ನೆ ಭಾರಿ ಜನ, ನೆನ್ನೆ ಹಿಂಗೆ ಒಳಗೆ ಹೋಗಕ್ಕೆ ಇರಲ್ಲ ಬಿಡು.
ನಿನ್ನೆ ರಶ್ ಇದೆ.
ನಿನ್ನೆ ಒಳಗೆ ಹೋಗಕ್ಕೆ ಆಯ್ತಿರಲ್ಲ ಬಿಡು.
ರಶ್ ಉಂಟು ನಿನ್ನೆ, ಇವತ್ತು ಖಾಲಿ ಇದೆ ಅಷ್ಟೇ ಡಿಫ್ರೆನ್ಸ್.
ಇಲ್ಲಿ ಚೆನ್ನಾಗಿ ಮಾಡ್ಯಾರ.
ಹುಷಾರೈತಿ ಇದು ಇರಲಿಲ್ಲ.
ಹಾಂ, ಅಯ್ಯೋ ಕಲ್ಲು ಭಾರಿ ಇರಲಿಲ್ಲ ಮೊದಲು. ಈಗ ಹಾಕ್ಯಾರ, ಇನ್ನು ಅಲ್ಲೋ ಬೇಕಾಯ್ತು ಈ ಥರದವ.
ತಗ ತಗ ಇದ್ರೆ.
ಕೆಳಕ್ಕೆ ಹೋಗ್ಬರೋಣ.
ಕೆಳಕಿನ್ ಯಾಕಲ್ಲಿ ಕೆರೆ ಕಟ್ಟೆ ಅಲ್ಲಿ?
ಊತಿಗಿಲ್ಲ ಬರ್ರಿ, ಸೂಪರ್ ಅಲಂಕಾರ ಮಾಡಿಲ್ಲ ಅಷ್ಟೇ.
ಹಾಂ, ಅದು ಅಲಂಕಾರ ಮಾಡಿಲ್ಲ.
ನಿನ್ನೆ ಮಾಡ್ಯಾರ. ಎಲ್ಲ ರೌಂಡ್ ಬರ್ಬೇಕಾಯ್ತು.
ಅಲ್ಲಿ ಹೋಗೋಣ ಹಂಗೆ.
ಏ ಅಲ್ಲಿ ಕೆಳಗಡೆ ಹಿಂಗೆ ಟಾರ್ ರೋಡಲ್ಲಿ ಹೋಗಿ ಬರ್ರಿ ನೀವು.
ಸ್ಲಿಪ್ಪರ್ ಹಾಕಿ ಬಂದಿಲ್ವಲ್ಲ, ಸಾಕು ನಡೀದೆ. ಇದೇ ಒಂದು ರೋಡಲ್ಲ.
ಇವು
ಯಾವಾಗ? ನಾಳೆಗೆ.
ತಿಂಡಿ ಮೇಲೆ ಇರೋದು. ತಿಂಡಿ ಮುಂದ್ಗಡೆ ಹೆಂಗೆ ಇಟ್ಕೊಂಡಾರ ನೋಡಿ ದನಗಳು.
ಹುಳ್ಳಿ ಹೊಟ್ಟೆಯಲ್ಲಿ ಹೊಡಿತಾವ್ರಿ ಈಗ.
ಎಲ್ಲಿ ಉಳ್ಳಿ ಒಟ್ಟು ಹುಲ್ಲು ಹಾಕಿರ್ತಾರಲ್ಲ ಅವರು, ಹಾಕಿರ್ತಾರಲ್ಲ
ಹಾಂ,
ಬಿಸಿಲ ಕಾಯಿಲೆ ಬೆಲೆ.
ಅವ್ರು, ಹಾಕಿರ್ತಾರಲ್ಲ ಉಳ್ಳಿ ಒಟ್ಟ. ಮಂಡ್ಯ ಸೈಡ್ ಉಳ್ಳಿ ಹಾಕಾರಕ್ಕೋ ಏನು
ಫುಲ್ ರಶ್ ಐತೆ ನೆನ್ನೆ.
ಇಲ್ಲ ಬೆಂಕಿ ಐತಿ ಬಂದ್ರೆ ಇವತ್ತು ಬರ್ತಾರದ ಅಲ್ಲಿ ಇಲ್ಲಿಗೆ ಬರ್ತಾವ್ರೆ ಹಾಕ್ತೀನಿ.
ಹ್ಞೂ, ಗೌರಪ್ಪ ಬರ್ದಲ್ವ ಅಲ್ಲಿ
ಅವರು ಅಲ್ಲಿ ಬರ್ತಾಯಿದ್ದವ.
ಅವೆಲ್ಲ ಇಲ್ಲಿಗೆ.
ಹಿಂಗೆ ಹೇಳ್ತೀವಿ ಎಲ್ಲ ಜಾತ್ರೆ ಮಾಡಿ ಸಾಕಾಗಿ. ಈ ಥರ ಲಾಕ್ ಬಂದವ ಈಗ ದನಗಳಿಗೆ ಲಾಕು.
ಹಾಂ,
ಯಾಕ ಮಂಗೆ.
ಆ ಚೀಲದಲ್ಲಿ ಬೂಸನ ಕಾಣುತ್ತೆ.
ಏನು ಗಾಡಿ ಮಾಡ್ಸ್ಯಾರ ಮರಿಯ.
ಇಲ್ಲಿ ಗಾಡಿ.
ಏನು ಮಟ್ಟಿಗೈತೆ ಗಾಡಿ ಅದು. ಮಂಡ್ಯ ಸೈಡ್ ಮೊದಲು ಗಾಡಿ ಇದ್ದಿದ್ದು ಅಲ್ವೇ ಅಲ್ವಾ?
ಗಾಡಿ ಗಾಡಿ. ಇವೆಲ್ಲ ಮಂಡ್ಯ ಸೈಡ್ ಯಾಕಂತ ಇದು.
ಮಂಡ್ಯ ಸೈಡ್ ಗಾಡಿನೇ ಗಾಡಿ ಅದು. ಅಂದ ಅನ್ಸ ಅಂದಾನದ ಅನ್ಸುತ್ತೆ.
ಯಾವುದು ಅಂದಾನ ಮಾಡ್ತಾರಂತ.
ಚೌಟ್ರಿ ಇರ್ಬೇಕು, ನೋಡಲ್ಲಿ ನೋಡೋಣ. ಒಳ್ಳೆ ಭಾರಿ ಖುಷಿ ಆಯ್ತು ಬಿಡು ಇವತ್ತು ಬಂದಿದ್ಕು.
ಇಲ್ಲೇ ಅಡಿಗೆ ಇವರಿಗೆ.
ಹೋಗಿ ಒಂದೇ ಮಾಡ್ಬರ್ರಿ ಮತ್ತೆ.
ಹಂಗೂ ಏನು ಬಾ ಜಾಗ ಐತಿ.
ಅಲ್ಲಿಗೆ ಎಲ್ಲ ಹೋಗಲ್ಲ ನೋಡ್ಕೊಂಡು.
ನಮಗೆ ಏನು ಸ್ಪೆಷಲ್ ಐತಾ?